ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಪರಿಹಾರವಾಗಿ ಭೂಮಿಯನ್ನು ಏನು ಸಿ ಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರು ಪಡೆದುಕೊಂಡಿದ್ರು. ನನ್ನ ಜಮೀನನ್ನು ಮುಡಾದವರು ವಶಪಡಿಸಿಕೊಂಡು ಲೇಔಟನ್ನು ಮಾಡಿದ್ರು, ಅದಕ್ಕಾಗಿ ಪರಿಹಾರವನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ರು. ಇದೀಗ ಏನು ಪಾರ್ವತಿಯವರಿಗೆ ಸೇರಿದಂಥ ಜಮೀನಿದೆ, ನಕಲಿ ಖಾತೆಯನ್ನು ಮಾಡಿ ಆ ಒಂದು ಜಮೀನನ್ನು ಪಡೆದುಕೊಂಡಿದ್ರು ಅನ್ನೋ ಒಂದು ಚರ್ಚೆ ಆರಂಭವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಆರ್ ಟಿ ಐ ಕಾರ್ಯಕರ್ತ ಗಂಗರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, ಈ ಒಂದು ಎಲ್ಲ ಪ್ರಕರಣಗಳನ್ನು ವಿಚಾರಗಳನ್ನ ನೋಡಿದ್ರೆ ಆ ಒಂದು ಖಾತೆ ಏನಿದೆ, ಆ ಮಾಡ್ಕೊಂಡಿರೋದು, ಆ ದಾಖಲೆಗಳು ಎಲ್ಲ ನಕಲಿ ಅನ್ನೋ ಒಂದು ಚರ್ಚೆ ಇದೆ. ಹೇಗೆ ಅದನ್ನ ನಕಲಿ ಅಂತ ಹೇಳ್ತೀರಾ?
ಸರ್, ಈಗ ತೊಂಬತ್ತ ಎರಡು ತೊಂಬತ್ತ್ಮೂರರಲ್ಲಿ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳರಲ್ಲಿ ಇದು ಲ್ಯಾಂಡನ್ನು ಭೂಸ್ವಾಧೀನ ಮಾಡ್ಕೊತಾರೆ, ಡೆವಲಪ್ ಮಾಡ್ತಾರೆ. ಎಲ್ ಎನ್ ಟಿ ಅವ್ರಿಗೆ ಕೊಟ್ಟಿದ್ರಂತೆ. ಡೆವಲಪ್ ಮಾಡಿಬಿಟ್ಟು ಎರಡು ಸಾವಿರದ ಎರಡು ಮೂರರೊಳಗಡೆ ಆಲ್ರೆಡಿ ಡೆವಲಪ್ ಮಾಡಿ complete U G D drain, ಲ ಎಲೆಕ್ಟ್ರಿಸಿಟಿ ಮತ್ತು ಎಲ್ಲದು ಸಂಪೂರ್ಣವಾಗಿ ಅವರು ಡೆವಲಪ್ ಮಾಡಿರೋಂಥ ಜಾಗನ ಇವರು ತೊಂಬತ್ತೆಂಟರಲ್ಲಿ ಭೂಸ್ವಾಧೀನದ ಕೈ ಬಿಡಿಸ್ತಾರೆ. ಕೈ ಬಿಡಿಸ್ಬಿಟ್ಟು ತೊಂಬತ್ತೆಂಟರಲ್ಲಿ ಕೈ ಬಿಡಿಸ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಇವರೇನು ಮಾಡ್ತಾರೆ, ಅದೇ ಜಾಗನ ಅವರ ಬಾಮೈದ ಖರೀದಿ ಒಂಬತ್ತು ಲಕ್ಷದ ಐವತ್ತು ಸಾವಿರ ಖರೀದಿ ಮಾಡ್ಕೊತಾರೆ. ಅಂದರೆ ಆ ಬಾಮೈದ ಖರೀದಿ ಮಾಡಬೇಕಾದ್ರೂ ಆ ಲ್ಯಾಂಡು ಖಾಲಿ ಇದೆ, ಆ ಕುಷ್ಕಿ ಜಮೀನು ಅಂತ ಹೇಳ್ಬಿಟ್ಟು ಈ ಒಂದು ದಾಖಲೆಯಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಕುಷ್ಕಿ ಜಮೀನು ಆಲ್ರೆಡಿ ಡೆವಲಪ್ ಮಾಡಿ ಸೈಟ್ಗಳು ಮಾಡಿ ವಿಂಗಡಣೆ ಮಾಡಿ ಹಂಚಿಕೆ ಮಾಡಿದ್ದಾರೆ ಮೂಡಾದಿಂದ ಅಂದಮೇಲೆ ಕುಷ್ಕಿ ಜಮೀನು ಹೆಂಗಾಯ್ತು ಸರ್ ಅದು? ಒಂದು ಆ ದಾಖಲೆ ಸುಳ್ಳು ದಾಖಲೆ. ಅದಾದ ಮೇಲೆ ಸರ್ ಎರಡು ಸಾವಿರದ ಐದರಲ್ಲಿ ಸರ್ ನಾಲ್ಕು ಐದರಲ್ಲಿ ಕನ್ವರ್ಷನ್ ಮಾಡ್ಕೊತಾರೆ ಸರ್. ಕನ್ವರ್ಷನ್ ಮಾಡಬೇಕಾದ್ರೆ ಕೃಷಿಯಿಂದ ವಸತಿಗೆ ಉದ್ದೇಶಕ್ಕೆ ಕನ್ವರ್ಷನ್ ಯಾರು ಇದೇ ಮಲ್ಲಿಕಾರ್ಜುನ ಕನ್ವರ್ಷನ್ ಮಾಡಿಸ್ಕೊತಾರಲ್ಲ ಸರ್.
ಅಂದ್ರೆ ಕೃಷಿಯಿಂದ ವಸತಿಗೆ ಮಲ್ಲಿಕಾರ್ಜುನ
ಕನ್ವರ್ಷನ್ ಮಾಡಿಸ್ಕೊಳ್ಳೋದ್ರೊಳಗಾಗಿ ಹತ್ತೊಂಬತ್ತು ನಿವೇಶನಗಳ ರಚನೆ ಮಾಡಿ ಮುಡಾದಿಂದ ಹಂಚಿಕೆ ಮಾಡಿದ್ದಾರೆ ಸರ್. ಯಾರ್ಯಾರಿಗೆ ಹಂಚಿಕೆ ಮಾಡಿದ್ದಾರೆ? ಎರಡು ಸಾವಿರದ ಮೂರರಿಂದಲೂ ಹಂಚಿಕೆ ಮಾಡಿ ಎರಡು ಸಾವಿರದ ಏಳರವರೆಗೂ ಹಂಚಿಕೆ ಮಾಡಿದ್ದಾರೆ ಸರ್. ಹಂಚಿಕೆ ಮಾಡಿರೋಂಥ ನಿವೇಶನಗಳು ಸರ್ ಅವು. ನಿವೇಶನಗಳಿಗೆ ಇವರು ಖರೀದಿ ಮಾಡಬೇಕು. ಖರೀದಿ ಮಾಡಿ ಕನ್ವರ್ಷನ್ಗೆ ಹೋಗುತ್ತಲ್ಲ ಸರ್. ಕನ್ವರ್ಷನ್ ಹೋದ ಎ ಸಿ ಮತ್ತು ಡಿ ಸಿ ರ ಆರ್ I V A ಮತ್ತು ತ ಇವರು ಸರ್ವೆ ಅವರು ಎಲ್ಲರೂ ಸಹ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಸರ್. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅದು ಕುಷ್ಕಿ ಜಮೀನಾ ಇಲ್ಲ ಆಲ್ರೆಡಿ ಡೆವಲಪ್ ಆಗಿರೋ ಜಮೀನಾ ಅನ್ನೋದು ಗೊತ್ತಾಗಬಾರ್ದ ಸರ್. ಅದನ್ನೂ ಸಹ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಆರ್ಡ್ರನ್ನು ಪಾಸ್ ಮಾಡ್ತಾರೆ ಸರ್. ಅಂದ್ರೆ ಅರ್ಥ ಏನು ಸರ್, ಡಿ ಸಿನೂ ಸ್ಪಾಟ್ಗೆ ಹೋಗಿಲ್ಲ, ತಹಸೀಲ್ದಾರು ಸ್ಪಾಟ್ಗೆ ಹೋಗಿಲ್ಲ, ಮತ್ತು ಅಲ್ಲಿಂದ ಬಂದು ಯಾರು ನಮ್ಮ ಇವರು ತ ಎ ಸಿನೂ ಸ್ಪಾಟ್ಗೆ ಹೋಗಿಲ್ಲ, ಆರ್ ಐನೂ ಹೋಗಿಲ್ಲ, ವಿ ಎನೂ ಹೋಗಿಲ್ಲ, ತಾ ಸರ್ವೇರು ಹೋಗಿಲ್ಲ ಸರ್. ಹೋಗದಲ್ಲೇ ಸರ್ ಎಂಥವ್ರಿಗೂ ಗೊತ್ತಾಗುತ್ತೆ, ಎಂಥ ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತೆ ಸರ್, ಇದು ಡಾಕ್ಯುಮೆಂಟು ಫ್ರಾಡು, ಡಾಕ್ಯುಮೆಂಟು ಇಲ್ಲಿಗಲ್ ಲೀಗಲ್ ಆಗಿಲ್ಲ, ಇದು ಇಲ್ಲಿಗಲಾಗಿ ಸೃಷ್ಟಿ ಮಾಡಿಸ್ಕೊಂಡಿರೋದು ಅಂತ ಎಂಥವ್ರಿಗೂ ಗೊತ್ತಾಗುತ್ತೆ.
ಈಗ ಅಧಿಕಾರಿಗಳೆಲ್ಲ ಒಂದು ಸ್ಥಳ ಪರಿಶೀಲನೆ ಮಾಡಬೇಕು, ಅದೆಲ್ಲ ಓಕೆ. ಆದರೆ ಖರೀದಿದಾರರು ಕುತೂಹಲಕಾರ ಸ್ಥಳಕ್ಕೆ ಹೋಗಿದ್ದಾರೆ ಅನ್ಸುತ್ತಾ?
ಸರ್, ಖರೀದಿದಾರರು ಎರಡು ಸಾವಿರದ ಐದರಲ್ಲಿ ಇವ್ರು ಕನ್ವರ್ಷನ್ ಕೊಟ್ಟಾಗ ಅವರೇ ಹೋಗ್ಬೇಕಲ್ಲ ಸರ್ ಸ್ಪಾಟ್ಗೆ, ಸ್ಪಾಟ್ ಮಹಾಜರ್ ಮಾಡಿಸ್ಬೇಕಲ್ಲ ಸರ್ ಇವರು.
ನೋಡಕ್ಕೆ ನಮ್ ಜಾಗ ಅಂತ.
ಖರೀದಿದಾರರು ಯಾರು ಇವರಿದ್ದಾರೆ, ಪಾರ್ವತಿಯವರ ಅಣ್ಣ ಇದ್ದಾರಲ್ಲ ಸರ್, ಅವರು ಹೋಗ್ಬೇಕಲ್ಲ ಸರ್. ಅಲ್ಲಿ ಪಂಚನಾಮೆ ಮಾಡ್ಕೊಂತಾರೆ ಸರ್. ಅಲ್ಲಿ ತಹಸೀಲ್ದಾರ್ ಯಾರೋ ಬಂದಿರ್ತಾರಲ್ಲ, ಸರ್ವೇಯರು ಆರ್ I V I ಬರ್ತಾರಲ್ಲ, ಇವ್ರನ್ನ ಖುದ್ದಾಗಿ ಒಂದು ನಾಲ್ಕು ಜನ ಕ ಅಲ್ಲಿ ಇದ್ದವ್ರನ್ನ ಕರೆಸಿ ಅದನ್ನು ಸಹಿ ಹಾಕ್ಸ್ಕೊತಾರೆ ಸರ್. ಅವಾಗಲಾದ್ರೂ ಗೊತ್ತಾಗಲ್ವಾ ಸರ್? ಹೋಗಲಿ, ಕನ್ವರ್ಷನ್ ಆಗಿ ಆಲ್ರೆಡಿ ಡೆವಲಪ್ ಆಗಿದೆ, ಡೆವಲಪ್ ಆಗಿರೋ ನಾಣ್ಣ ನಾನು ಈಗ ತೊಗೊಂಬಂದು ಕನ್ವರ್ಷನ್ಗೆ ಹಾಕ್ಕೊಂಡಿದ್ದೀನಲ್ಲ ಅಂತ ಯಾರನ್ನೂ ಸಹ ನೋಡಲ್ವ ಸರ್? ಹಾಗಾದ್ರೆ
ಈಗ ಎರಡ್ ಸಾವಿರದ ಐದರಲ್ಲಿ ಏನಿದ್ನ ಕನ್ವರ್ಷನ್ ಮಾಡ್ಕೋತಾರೆ, ಎರಡ್ ಸಾವಿರದ ನಾಲ್ಕರಲ್ಲಿ ಖರೀದಿ ಮಾಡ್ತಾರೆ, ಎರಡ್ ಸಾವಿರದ ಹತ್ತಕ್ಕೆ ಪಾರ್ವತಿಯವರಿಗೆ ಒಂದು ದಾನಪತ್ರದ ಮುಖ ನೀಡ್ತಾರೆ. ಸೊ ಎರಡ್ ಸಾವಿರದ ಹತ್ತರಲ್ಲಿ ಆಲ್ರೆಡಿ ತಾವು ಎರಡ್ ಸಾವಿರದ ನಾಲ್ಕರಲ್ಲೇ ನಿವೇಶನ ಆಗೋಗಿತ್ತು ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲೂ ಪರಿಸ್ಥಿತಿ ಅದೇ ಇತ್ತಾ ಅಂತ
ಸರ್? ಅದೇ ಇದೆ, ಅದನ್ನ ಡೆವಲಪ್ ಆಗಿರ್ತದೆ.
ಇನ್ನೂ ಡೆವಲಪ್ ಆಗಿತ್ತು.
ಈಗ ಪಾರ್ವತಿಯವರಿಗೆ ದಾನಪತ್ರ ಕೊಟ್ಟಾದ್ಮೇಲೆ ಸರ್ ಸರ್ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಸರ್ ಏನು ಸರ್ ಯಾರೂ ಹೋಗೇ ಇಲ್ವಾ ಸರ್ ಆ ಲ್ಯಾಂಡ್ಗೆ? ಹಾಂ, ಇದು ಏನು ಸರ್ ಇದು? ಮತ್ತು ಇನ್ನೊಂದು, ಪಾರ್ವತಿಯವರಿಗೆ ಗಿಫ್ಟ್ ಕೊಟ್ಟಾಗಾದರೂ ನಮ್ಮ ಅಣ್ಣ ನನಗೊಂದು ಗಿಫ್ಟ್ ಕೊಟ್ಟಾನೆ ಅಂತ ಆದರೂ ಅದು ಅಲ್ಲಿ ಹೋಗಲಿ, ಒಲ್ಲಿ ಸಿದ್ದರಾಮಯ್ಯವ್ರು ಹೋಗೋಕ್ಕಾಗಿಲ್ಲ ಅಂದರು ಅವ್ರ ಕಡೆ ಯಾರೋ ಮಕ್ಕಳು ಇನ್ನೊಬ್ರು ಯಾರು ಹೋಗೇ ಇಲ್ವಾ ಸರ್ ಆ ಜಾಗಕ್ಕೆ? ಸಂಪೂರ್ಣವಾಗಿ ದಾಖಲೆಗಳು ಫ್ರಾಡು ಸರ್, ಸೃಷ್ಟಿ ಮಾಡಿರೋಂಥ ದಾಖಲೆಗಳು ಸರ್. ಹಾಗಾಗಿ ಇದು ಇನ್ನೊಂದು ಕಾಕತಾಳೀಯ ಅಂತ ನೋಡಿ ಸರ್ ಆಗಿದೆ. ತೊಂಬತ್ತೆಂಟರಲ್ಲಿ ಸಿ ಎಮ್ಮು ಈಗಿರುವ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಡೆಪ್ಟಿ ಸಿ ಎಮ್ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಸರ್.
ಅವಾಗ ಕೈ ಬಿಡ್ ಅವಾಗ ಕೈ ಬಿಡ್ತಾರೆ, ಅವಾಗ
ಅವಾಗ ಕೈ ಬಿಡ್ತಾರಲ್ಲ ಸರ್. ಸರ್ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಯಾರಿದ್ರು ಸರ್?
ದೂರು ಕೊಟ್ಟಾಗ
ಇವ್ರು ಅರ್ಜಿ ಕೊಟ್ಟಾಗ ಸರ್, ಅರ್ಜಿ ಕೊಡ್ತಾರೆ ಸರ್ ಎರಡು ಸಾವಿರದ ಹದಿನ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ನನ್ನ ಭೂಮಿನ ಉಪಯೋಗಿಸ್ಕೊಂಡಿದ್ದೀರಾ ನೀವು, ನಾವು ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಕೊಡ್ತಾರಲ್ಲ ಸರ್. ಯಾರು? ಪಾರ್ವತಿಯವರು. ಯಾರು ಸರ್ ಸಿ ಎಮ್ ಅವಾಗ? ಅವರೇ ಸಿ ಎಮ್ಮು ಸರ್. ಕಾಕ ಎಂಥ ಕಾಕತಾಳೀಯ ನೋಡಿ ಸರ್.
ಕಾಕತಾಳೀಯವಾಗಿ
ಇವಾಗ ಇವಾಗ ಯಾರು ಸರ್ ಮುಖ್ಯಮಂತ್ರಿಗಳು? ಇವಾಗ ಎಲ್ಲ ಕೊಟ್ಟಾದ್ಮೇಲೆ ಇವಾಗ ಬಂದೈತೆ ಇದು ಕಾಕತ. ಮೂರು ಸರಿನೂ ಅವರೇನೇ ಅಧಿಕಾರದಲ್ಲಿದೆ, ಅವ್ರದೇ ಪಕ್ಷ ಅಧಿಕಾರದಲ್ಲಿದೆ, ಅವ್ರಿಗೂ ಅವ್ರನ್ನೇ ಪಕ್ಷ ಇದರೊಳಗಿದ್ದಾರೆ.
ಅಂದ್ರೆ
ಇಪ್ಪತ್ತೊಂದರಲ್ಲಿ ಸರ್, ಇಪ್ಪತ್ತೊಂದರಲ್ಲಿ ಯಾರಿದ್ರು ಸರ್ ಇವ್ರು ತಗೋಬೇಕಾದ್ರೆ? ಇಪ್ಪತ್ತೊಂದರಲ್ಲಿ ಇವರು ವಿರೋಧ ಪಕ್ಷ ನಾಯಕರಲ್ವ ಸರ್? ಏನು ಸರ್ ಇದು? ಇಷ್ಟೆಲ್ಲ ದಾಖಲೆಗಳು, ಸುಳ್ಳು ದಾಖಲೆಗಳು
ಅಂದ್ರೆ ಈಗ ತಮ್ಮ ತಮ್ಮ ಪ್ರಕಾರ ಅವರು ಜಮೀನನ್ನ ಖರೀದಿನೇ ಮಾಡಿಲ್ಲ, ಕೇವಲ ಬರೀ ದಾಖಲೆಗಳಲ್ಲಿ ಮಾತ್ರ ಇದೆ ಅಂತನಾ?
ಸರ್, ದಾಖಲೆಗಳ ಸೃಷ್ಟಿ ಮಾಡಿದ್ದಾರೆ. ಫಿಸಿಕಲ್ಲಾಗೆ ಭಾವನೆ ಇದು. ಇವರು ಅಣ್ಣ ಬರ್ಕೊಡ್ಬೇಕಾದ್ರು ಸರ್ ದಾನಪತ್ರದಲ್ಲೂ ಕುಷ್ಕಿ ಅಂತ ಹೇಳ್ತಾರಲ್ಲ ಸರ್, ಏನು ಸರ್ ಇದು?